ಅಲ್ರಿ, ಈ ತರ ಹೊಡ್ಕೋತಿರಲ್ಲ, ನಿಮಗ್ ಸ್ವಲ್ಪನೂ ನೋವಾಗಲ್ವಾ?
ಇವತ್ತಿನ ಹೊಸ ಗಾಡಿಗಳ ಸಮವಾಗಿ ಓಡಾಡಿದ್ರೂ ಬೇಜಾರಾಗಲ್ಲ.
ಎಷ್ಟೋ ಜನಕ್ಕೆ ಈ ತರ ಗಾಡಿ ಇದೆ ಅಂತಲೇ ಗೊತ್ತಿಲ್ಲ. ಕೆಲವ್ರಿಗೆ ಗೊತ್ತಿದ್ರು ಈ ಗಾಡಿನೇ ನೋಡಿರಲ್ಲ. ರವಿಯಣ್ಣರ್ ಗರೇಜಲ್ಲಿ ಈ ಗಾಡಿ ಸಿಕ್ಕಿದೆ ಇವತ್ತು ನಮಗೆ. ರವಿಯಣ್ಣರ್ ಗರೇಜ್ಗೆ ಎಲ್ರಿಗೂ ಸ್ವಾಗತ. ಟ್ರಾಕ್ಟರ್ಸ್, ಕಾರು ಎಲ್ಲ ವಾಶ್ ಮಾಡಿ ಆಯುಧ ಪೂಜೆ ಮಾಡಿ ನಿಲ್ಸಿದ್ದಾರೆ ಫುಲ್ಲು. ಈ ತರ ಬೈಕ್ಗಳು ನೋಡೋದು ಏನೋ ಒಂಥರ ಸಂತೋಷ ಗುರು. ಎಲ್ರಿಗೂ ಇವತ್ತೊಂದು ಲೆಜೆಂಡರಿ ಬೈಕ್ನ ತೋರಿಸ್ತೀನಿ.
ಆಯ್ತು, ಆಮೇಲೆ?
ಇವತ್ತಿನ ವಿಶೇಷವಾದ bike Rajdoot G T S one seventy five alias Bobby.
ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಇದಕ್ಕೆ ಏನಕ್ಕೆ ಬಾಬಿ Rajdoot ಅಂತ ಬಂತು ಅಂದರೆ, ಇದು ಫಸ್ಟು ಅಲ್ಲೇ ಹಿಂದಿ ಮೂವಿಗೆ ಬಾಬಿ ಅನ್ನೋ ಮೂವಿಗೆ ಇದನ್ನು ಗಾಡಿನ ಕೊಟ್ಟಿದ್ರಂತೆ. ಸೊ ಆ ಮೂವಿ ಹಿಟ್ಟಾಗಿದ್ದ ಕಾರಣ ಇದಕ್ಕೆ ಬಾಬಿ ಅಂತ ಹೆಸರು ಬಂತು.
ಇದು Rajdoot ಜಿ ಟಿ ಎಸ್ ಅಂತ ಹೈಟ್ ಕಡಿಮೆ ಇರೋರಿಗೆ ಅಂತ ಡಿಸೈನ್ ಮಾಡಿರೋ ಗಾಡಿ. ಸೆವೆಂಟೀಸ್ ಮಾಡಲು. ನಾವು ಸಣ್ಣ ವಯಸ್ಸಲ್ಲಿ ಬರ್ತಿದ್ವು ಗಾಡಿಗಳು, ನೋಡಿ ಖುಷಿ ಪಡ್ತಿದ್ವು, ತಗೊಳಕ್ಕಾಗಿರಲಿಲ್ಲ. ಆಮೇಲೆ ತಗೊಂಡೆ ನಾನು. ತಗೊಂಡೊಂದು ಇಪ್ಪತ್ತು ವರ್ಷ, ಹದಿನೆಂಟು ಹದಿನೆಂಟು ವರ್ಷ ಮೇಲಾಗಿರ್ಬೋದು.
ನೈನ್ಟೀನ್ ಸೆವೆಂಟಿ ತ್ರೀಲಿ ರಾಜ್ ಕಪೂರ್ ಫಿಲಮ್ಸ್ ಬಾಬಿ ಅಂತ ಮೂವಿನ ರಿಲೀಸ್ ಮಾಡ್ತಾರೆ. ಅದರಲ್ಲಿ ರಿಷಿ ಕಪೂರ್ ಈ ಬೈಕ್ ನ ಓಡಿಸಿರ್ತಾರೆ. ಮೂವಿನೂ ಸೂಪರ್ ಹಿಟ್ ಆಗಿರುತ್ತೆ, ಬೈಕು ಸೂಪರ್ ಹಿಟ್ ಆಗುತ್ತೆ. ಜನ ಅವಾಗಿಂದ ಈ ಬೈಕ್ ನ ಬಾಬಿ ಬಾಬಿ ಅಂತಲೇ ಕರೀತಾರೆ. Single cylinder, two stroke, one seventy three C C engine ಇದೆ ಈ ಗಾಡಿಲಿ.
ಐದು ಸಾವಿರ ಆ ರೇಂಜಲ್ಲಿ ಇರ್ಬೋದು. ಬೇರೆಯವರೆಲ್ಲ ಹೇಳ್ತಿದ್ದಿದ್ದು ಕೇಳಿಸ್ಕೊಂಡಿದ್ದೀನಿ ನಾನು. ಬಟ್ ಐದು ಸಾವಿರಕ್ಕೆ ತುಂಬ ಬೆಲೆ. ಐದು ಸಾವಿರಕ್ಕೆ ಒಂದು ಏಳೆಂಟು ಹತ್ತು ಎಕರೆ ಜಮೀನು ಬರೋಷ್ಟು ಬೆಲೆ. ಐದು ಸಾವಿರ ಹೊಂದ್ಸೋದು ಕಷ್ಟನೇ. ಅವಾಗ ಒಂದು ಟೂ ವೀಲರ್ಗೆ ತುಂಬ ಕಷ್ಟ. ಇವತ್ತು ಎಷ್ಟು ಬೇಕೋ ತಗೊಳ್ಳೋ ಅಷ್ಟು ಜ ಮನುಷ್ಯರಿಗೆ ಇದಿದೆ. ಅವಾಗ ಐದಾರು ಸಾವಿರ ಅಡ್ಜಸ್ಟ್ ಮಾಡ್ಕೊಂಡು ಗಾಡಿ ತಗೊಳ್ಳೋದು ಒಂದು ದೊಡ್ಡ ಸಾಧನೆನೇ.
ಈ ಬೈಕ್ ನ unique piece of Indian automotive history ಅಂತಲೂ ಕರೀತಾ ಇದ್ರು. ಏನಕ್ಕೆ ಅಂದ್ರೆ ಅಷ್ಟು ಬ್ಯೂಟಿ ಆಗಿತ್ತು ಬೈಕ್. ಈ ಬೈಕ್ ತಗೊಂಡು ಕೆಲವರು ಲಡಾಖಿಗೆ ಹೋಗಿರೋದು ಉಂಟು.
ಒಂದ್ ಕಡೆ ಅದನ್ನ ಕೇಳಿಸ್ಕೊಡ್ತಾ ಇದ್ರೆ ಬರಸಿಡಿಲು ಬಡ್ದಂಗ ಆಗ್ಬಿಡ್ತು.
ಸ್ಟಾರ್ಟ್ ಮಾಡೋ ಪ್ರೊಸೀಜರ್ ಹೇಗಿದೆ ಅಂತ ತೋರಿಸ್ತೀನಿ. ಇದು ಕೀ ಈ ಥರ ಇನ್ಸರ್ಟ್ ಮಾಡಿ ನೋಡಿ, ಇದು ಪೆಟ್ರೋಲ್ ಈಗ ಆನ್ ಮಾಡಿ, ಇದು ಕಿಕ್ಕರು ನೋಡಿ, ಈ ಥರ ಪಂಪ್ ಮಾಡಿ ಕಿಕ್ ಮಾಡಿದ್ರೆ ಹಿಂಗೆ ಸ್ಟಾರ್ಟ್ ಆಗುತ್ತೆ.
ನಿನ್ನ ಫಿಗರ್ ನೋಡಿ ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ.
ಈ ಗಾಡಿಲಿರೋದು ಕಾರ್ಬೊರೇಟರು. ಆಕ್ಸಿಲೇಟರ್ ಕೊಟ್ಟಂಗೆಲ್ಲ ಒಳ್ಳೆ ಪುಲ್ ಕೊಡ್ತಿದೆ. ಮಜಾ ಇದೆ ಗುರು ಓಡ್ಸಕ್ ಮಾತ್ರ. Seven point five B H P, twelve point seven newton meter torque ನ ಪ್ರೊಡ್ಯೂಸ್ ಮಾಡುತ್ತೆ ಈ ಗಾಡಿ.
ತುಂಬ ಚೆನ್ನಾಗಿರುತ್ತೆ ಓಡ್ಸೋಕೆ, ಒಳ್ಳೆ ಮೈಲೇಜ್ ಬರುತ್ತೆ.
ತುಂಬ ಕಂಫರ್ಟೇಬಲ್ ಆಗಿರುತ್ತೆ ಓಡಿಸೋದಕ್ಕೆ. ಇದು ಹೀಟ್ ಆದಷ್ಟು ಓಡಿಸೋಕ್ಕೆ ತುಂಬ ಮಜಾ ಇರುತ್ತೆ.
ಎಷ್ಟೋ ಜನ ಈ ಗಾಡಿ ನೋಡಿದ ತಕ್ಷಣ ಟಿ ವಿ ಎಸ್ ಚಾಂಪ್ ಅಂತಾರೆ, ಸಡನ್ ಆಗಿ Rajdoot ಅಂತ ಗೊತ್ತಾಗಲ್ಲ. ಇದೇ ರೇವಾ ಕಾಲೇಜಿಗೆ ಹೋಗೋ ರೋಡು. ಸಂಡೇ ಆಗಿರೋದಕ್ಕೆ ಸ್ವಲ್ಪ ಫ್ರೀ ಆಗಿದೆ. ಮಂಡೇ ಆಗಿದ್ರೆ ಹೆವಿ ರಶ್ ಇರೋದು ಗುರು. ಈ ಗಾಡಿ ತುಂಬಾ ಚಿಕ್ಕದು ಗುರು. ಟಿ ವಿ ಎಸ್ ಬರುತ್ತಲ್ಲ, ಅದಕ್ಕಿಂತ ಚಿಕ್ಕ ಗಾಡಿ ಇದು. Dimension one sixty seven centimeter length ಬರುತ್ತೆ, ವಿಡ್ತ್ ಸಿಕ್ಸ್ಟಿ ಸೆವೆನ್ ಸೆಂಟಿಮೀಟರ್ ಬರುತ್ತೆ. Ground clearance only twelve centimeter ಇದೆ ಅಷ್ಟೇ ಈ ಗಾಡಿಲಿ.
ಯಾವ
ಹಿಂದೆ ಎರಡು ಸ್ಪ್ರಿಂಗ್ ಆಕ್ಷನ್ ಶಾಕ್ ಅಬ್ಸರ್ವರ್ ಇದೆ, ಈ ಸೈಡ್ ಒಂದಿದೆ.
ಇದು eight litre fuel tank capacity. ಎರಡು ಟೈರೂ ಸೇಮ್ ಸೈಜ್ ಬರುತ್ತೆ ಈ ಗಾಡೀಲಿ.
ನೋಡಿ, ಇದು ಮೀಟರ್ ಮೇಲೇನು Rajdoot ಅಂತಿದೆ, ಬ್ರೇಕ್ ಲಿವರ್ ಮೇಲೇನು Rajdoot ಅಂತಿದೆ, ಇಲ್ಲಿ ಕ್ಲಚ್ ಇದ್ರ ಮೇಲೇನು Rajdoot ಅಂತಿದೆ. ಈ ಕಡೆ ಈ ಕಡೆ ಬನ್ನಿ, ಈ ಕಡೆ Rajdoot ಅಂತಿದೆ ನೋಡಿ, ಈ ಕಡೆ Rajdoot G T S ಅಂತಿದೆ. ಇಲ್ಲಿ ನೋಡಿ, ಇದೆ ಸೇಮ್ ಮೋನೋಗ್ರಾಮು ಇಲ್ಲೂ ಇದೆ, ಇದ್ರ ಮೇಲೇನೂ ಇದೆ. ಎಲ್ಲ ಕಡೆ Rajdoot ಅಂತ ಒರಿಜಿನಲ್ಲೇ ಇದೆ, ಎಲ್ಲೂ ಏನು ಚೇಂಜ್ ಆಗಿಲ್ಲ.
ಈ ತರ ಗಾಡಿಗಳು ಇಟ್ಕೊಂಡು ಮೇಂಟೈನ್ ಮಾಡ್ತೀನಿ ಅಂದ್ರೆ ಬರೀ ನಿಮ್ಮ ಹತ್ರ ದುಡ್ಡಿದ್ರೆ ಸಾಕಾಗಲ್ಲ. ಆಟೋ ಒಳಗಡೆ ಗಾಡಿ ಮೇಲೆ ಲವ್ ಇರ್ಬೇಕು, ತಲೆಯಲ್ಲಿ ಗಾಡಿ ಮೇಲೆ ಪ್ಯಾಷನ್ ಇರ್ಬೇಕು, ಅವಾಗ್ಲೇ ಈ ತರ ಗಾಡಿಗಳು ಇಟ್ಕೊಂಡು ಮೇಂಟೈನ್ ಮಾಡೋಕೆ ಸಾಧ್ಯ.
ಒಂದು ಚೂರು ಆಲ್ಟ್ರೇಷನ್ ಮಾಡಿಸಿಲ್ಲ, ಎಲ್ಲ ಸ್ಟಾಕಲ್ಲೇ ಮೇಂಟೈನ್ ಮಾಡಿದ್ದೀರಿ ನೋಡಿ. ಮೇಂಟೈನ್ ಮಾಡೋದು ತುಂಬ ಮಜಾ ಇರುತ್ತೆ, ಬಟ್ ಅಷ್ಟೇ ಖರ್ಚಿರುತ್ತೆ. ಇದೆಲ್ಲ ಸಿಟಿ ಸೈಡ್ ಓಡಿಸೋದಕ್ಕೆ ಹಿಂಸೆ ಬ್ರೋ, ನಮ್ಮ ಹಳ್ಳಿ ಕಡೆ ಬೆಸ್ಟ್ ಇದು.
ಈ ತರ ಗಾಡಿಗಳನ್ನ ಸಿಟಿಲಿ ಹುಷಾರಾಗಿ ಓಡಿಸ್ಬೇಕು. ಏನಕ್ಕೆ ಅಂದ್ರೆ ಸೌಂಡ್ ಜಾಸ್ತಿ ಇದೆ ಗುರು, ಪೊಲೀಸ್ ಕಾಯ್ಕೊಂಡು ಕೂತಿರ್ತಾರೆ ಈ ತರ ಗಾಡಿಗಳು ಸಿಗ್ಲಿ ಅಂತ. ಅಕಸ್ಮಾತ್ ಸಿಕ್ಕಿದ್ರೆ. Rajdoot ಬೈಕ್ ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೋ Escort company. First bike Rajdoot one seventy five nineteen sixty ಟೂಲಿ launch ಮಾಡ್ತಾರೆ. ಇದರಲ್ಲಿ ತುಂಬಾ ವೇರಿಯಂಟ್ಸ್ ಬಿಡ್ತಾರೆ, X L T, deluxe, standard ಅಂತ. ಎಸ್ಕಾರ್ಟ್ ಒಂದು ಪ್ಯೂರ್ಲಿ ಇಂಡಿಯನ್ ಕಂಪ್ನಿ. ಈ ಗಾಡಿಗೆ ಒಂದು ಸ್ಪೀಡೋಮೀಟರ್ ಇದೆ, ಒಳಗಡೆ ಓಡೋಮೀಟರ್ ಇದೆ. ಒನ್ ಟ್ವೆಂಟಿ ವರೆಗೂ ಸ್ಪೀಡ್ ಕೊಟ್ಟಿದ್ದಾರೆ ಗುರು. ಸ್ವಿಚ್ ಸಾಕೆಟ್ ಎಲ್ಲ ಹಾಳಾಗ್ಬಿಟ್ಟಿದೆ ಗಾಡಿಲಿ ಸ್ವಲ್ಪ. ಇದು ಆರನು, ಇದು headlight on and off switch. Nineteen seventies ಅಲ್ಲಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ Royal Enfield, Jawa, Rajdoot one seventy five ಈ ಬೈಕ್ಗಳು ಬೇಜಾನ್ ಹವಾ ಕ್ರಿಯೇಟ್ ಮಾಡಿರುತ್ತೆ. ಆದ್ರೆ ಬೈಕ್ಗಳು ನೋಡಕ್ ದೊಡ್ಡದಾಗಿರುತ್ತೆ, ಹೆವಿ ಆಗಿರುತ್ತೆ. ವಯಸ್ಸಾದವರು ಮತ್ತೆ ಕುಳ್ಳುಗಿರೋರು ಈ ಬೈಕ್ ನ ಓಡ್ಸಕ್ ಆಗ್ತಿರಲ್ಲ. ಅವಾಗ Rajdoot G T S one seventy five bike ನ ಲಾಂಚ್ ಮಾಡ್ತಾರೆ. ಅದು ಕಲ್ ಕಲರ್ ಬೈಕ್ಸ್. ಜನಗಳು ತುಂಬಾ ಇಷ್ಟಪಟ್ಟು ಈ ಬೈಕ್ ನ ತಗೊಂತಾರೆ. ಮಾರ್ಕೆಟ್ ಅಲ್ಲಿ ಒಳ್ಳೆ ಡಿಮ್ಯಾಂಡ್ ಕೂಡ ಸಿಗುತ್ತೆ ಈ ಬೈಕಿಗೆ.
ಸೊ ನಾವು ಓಡಾಡ್ತಿದ್ರೆ ಎಲ್ಲರೂ ನೋಡ್ತಿದ್ರು ಗಾಡಿನೂ, ಓಡ್ಸೋಕ್ಕೆ ಒಂದು ಖುಷಿ ಆಗ್ತಿತ್ತು. ಜನನೂ ತುಂಬ ನೋಡ್ತಿದ್ರು. ಸೌಂಡು ಎಸ್ ಡಿಗಿಂತ ಕಡಿಮೆ ಬರೋದ್ರಿಂದ ತುಂಬ ಚೆನ್ನಾಗಿರ್ತಿತ್ತು.
ಯಾರಿವನು ಈ ಮನ್ಮಥನು?
ಹೈಟ್ ಕಡಿಮೆ ಇದೆ ಗಾಡಿ, ಏನೋ ಸ್ಪೆಷಲ್ ಆಗಿದೆ, ಏನೋ ಒಂಥರ ಇದೆ ಅಂತ ನೋಡ್ತಿದ್ರು.
ವೈಟ್ ಅಂಡ್ ಬ್ಲಾಕ್ ಕಾಲದಲ್ಲಿ Rajdoot ಕಲ್ ಕಲರ್ ಬೈಕ್ಸ್ ನ ಲಾಂಚ್ ಮಾಡ್ತಾ ಇರುತ್ತೆ. ರೆಡ್, ಬ್ಲೂ, ಗ್ರೀನು, ಯೆಲ್ಲೋ ನೋಡಿದ ತಕ್ಷಣ ಜನಗಳು ಹಂಗೆ ಅಟ್ರಾಕ್ಷನ್ ಆಗ್ಬಿಡ್ಬೇಕು ಗಾಡಿ ಮೇಲೆ. ಈ ಗಾಡಿಗೆ ಒಂದು ಸ್ಟೆಪ್ನಿ ಕೂಡ ಕೊಟ್ಟಿದ್ದಾರೆ. ಓಪನ್ ಚೈನ್ ಸ್ಪಾಕೆಟ್ ಇದೆ. ರೈಟ್ ಸೈಡ್ ಅಲ್ಲೇ ಬ್ರೇಕ್ ಪೆಡಲ್ ಇದೆ. ಸೈಲೆನ್ಸರ್ ಹೆವಿ ಹೀಟ್ ಆಗುತ್ತೆ, ಅದಕ್ಕೆ ಫುಲ್ ಕವರಿಂಗ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಬ್ರೇಕ್ ಲ್ಯಾಂಪು, ಗ್ಲಾಸ್ ಎಲ್ಲ ಉದ್ರೋಗಿದೆ, ಹಾಲೋಜನ್ ಬರುತ್ತೆ.
ಇದು ಏರ್ ಫಿಲ್ಟ್ರಿಗೆ ಆನ್ ಆ್ಯಂಡ್ ಆಫ್ ಕೊಟ್ಟಿದ್ದಾನೆ. ಇದು ಹಿಂಗೆ ಆನ್ ಮಾಡಿದ್ರೆ ಓಪನ್ ಆಗುತ್ತೆ, ಹಿಂಗೆ ಕ್ಲೋಸ್ ಆಗುತ್ತೆ. ಹಿಂಗೆ ಆನ್ ಮಾಡಿದಾಗ ಒಂದು ಸೌಂಡ್ ಬರುತ್ತೆ, ಸ್ವಲ್ಪ ಪಿಕಪ್ ಜಾಸ್ತಿ ಆಗುತ್ತೆ. ಆಫ್ ಮಾಡಿದಾಗ ಒಂಥರ ಆಗುತ್ತೆ. ಇದು ಬಂದುಬಿಟ್ಟು choke choke on and off. ಇದು ಒರಿಜಿನಲ್ ಕಾರ್ಬೇಟ್ರು. ಇದು ಬಂದು ಪೆಟ್ರೋಲ್ ಆಫು, ಮೇಯ್ನು. ಇದು ಬಂದುಬಿಟ್ಟು ರಿಸರ್ವು. ತುಂಬ ಚೆನ್ನಾಗಿರುತ್ತೆ ಗಾಡಿ. ಇದು ಸ್ಟಾರ್ಟ್ ಮಾಡೋದು, ಇದು ಮಾಮೂಲಿ ಗೇರ್ ಲಿವರು.
ಇವಾಗ ಬರ್ತಿರೋ ಗಾಡಿ ನೋಡೋಕ್ ಸಖತ್ತಾಗಿರ್ಬೋದು, ಫೀಚರ್ಸ್ ಅಲ್ಲಿ ಚೆನ್ನಾಗಿರ್ಬೋದು. ಆದ್ರೆ ಈ ತರ ಗಾಡಿ ಓಡಿಸಿದ್ಮೇಲೆ ಆ ಗಾಡಿಗಳು ಏನ್ ಏನೂ ಇಲ್ಲ. ಕಣ್ಣಿದ್ದಾಗ್ಲೇ ಈ ತರ ಗಾಡಿಗಳನ್ನ ನೋಡ್ಕೊಂಬಿಡಿ, ಕೈ ಕಾಲು ನೆಟ್ಕಿದ್ದಾಗ್ಲೇ ಈ ತರ ಗಾಡಿನ ಓಡಿಸ್ಬಿಡಿ. ಏನಕ್ಕೆ ಅಂದ್ರೆ ಮುಂದೆ ಈ ತರ ಗಾಡಿಗಳು ನೋಡೋಕ್ ಸಿಗೋದು ಇಲ್ಲ, ಬರೋದು ಇಲ್ಲ.
ನೀನು
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಇದು petrol on and off system ಇದು. ಇವಾಗ ಸಿ ಅಂತ ಇದೆ, ಸಿ ಅಂದ್ರೆ ಕ್ಲೋಸು, ಪೆಟ್ರೋಲ್ ಸಪ್ಲೈ ಆಗಲ್ಲ. ಹಿಂಗ್ ಸ್ಟ್ರೈಟ್ ಮಾಡಿದ್ರೆ ಆನ್ ಆಗುತ್ತೆ, ಅವಾಗ ಪೆಟ್ರೋಲ್ ಸಪ್ಲೈ ಆಗುತ್ತೆ. ಇದು ರಿಸರ್ವ್ ಆರ್ ಅಂತ ಇದೆ ನೋಡಿ ಇಲ್ಲಿ. ಈ ಗಾಡಿಲಿ ಮೆಟಲ್ ಏರ್ ಫಿಲ್ಟರ್ ಇದೆ, ಇದು ಪೆಟ್ರೋಲ್ ಫಿಲ್ಟರು, ಇದು ಕಾರ್ಬೊರೇಟರು, ಇಂಜಿನ್ ಹೆಡ್ಡು, ಇಂಜಿನ್ ಕೇಸು. ಹುಡ್ಕಿದ್ರು ಒಂದು ರಸ್ಟ್ ಮಾರ್ಕ್ ಸಿಗಲ್ಲ ಗುರು, ಹಂಗ್ ಮೇಂಟೈನ್ ಮಾಡಿದ್ದಾರೆ ಗಾಡಿನ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅವಾಗೆಲ್ಲ ಒಂದ್ ಸೈಡ್ ಮಿರರೇ ಬರ್ತಾ ಇದ್ದಿದ್ದು, ಇವಾಗೆಲ್ಲ ಪ್ಲಾಸ್ಟಿಕ್ ಮಿರರ್ಗಳಿದಾವೆ. ಅವಾಗ ಇದು ಸ್ಟೀಲೇ ಬರ್ತಿತ್ತು. ಹಂಗಾಗಿ ಸಿಂಗಲ್ ಒಂದ್ ಸೈಡ್ ಮಿರರು ಇದು ಅವಾಗೂ ಹಾಕಿದ್ರೇನೆ ಎಫ್ ಸಿ ಮಾಡ್ತಾ ಇದ್ದಿದ್ದು, ಇಲ್ಲಾಂದ್ರೆ ಅಬ್ಜೆಕ್ಷನ್ ಮಾಡೋರು, ಮಿರರ್ ಇಲ್ಲ ಅಂದ್ರೆ ಅಬ್ಜೆಕ್ಷನ್ ಮಾಡೋರು. ಇದು ಮಿರರ್ಗಳು ಶುರುವಾಗಿದೆ ನಮ್ಗೆ ಬುದ್ಧಿ ಬಂದ್ಮೇಲೆ. ಅದಕ್ಕೆ ಮುಂಚೆ ಗಾಡಿಗಳಲ್ಲಿ ಇರ್ತಿದ್ವೋ ಇಲ್ಲ ಗೊತ್ತಿಲ್ಲ, ನನ್ಗೆ ಬುದ್ಧಿ ಬಂದ್ಮೇಲೆ ಮಿರರ್ಗಳದ್ದು ಒಂದು ಟ್ರೆಂಡ್ ಶುರುವಾಯಿತು. ಅವಾಗ ಹಾಕಿರೋ ಮಿರರ್ ಇದು ಓಲ್ಡ್ ಟೈಪೇ ಹಂಗೆ ಇದೆ.
ಫ್ರಂಟಲ್ಲಿ ಎರಡು ಸ್ಪ್ರಿಂಗ್ ಆಕ್ಷನ್ ಶಾಕ್ ಅಬ್ಸರ್ವರ್ ಬರುತ್ತೆ, ಫೋರ್ಕಿಗೆ ಸಪ್ರೇಟ್ ಆಗಿ ಅಟ್ಯಾಚ್ ಮಾಡಿದ್ದಾರೆ.
ನಮ್ಮನೇಲಿ first two wheeler, first tractor, car, T V, cycle ಎಲ್ಲ ನಮ್ಮ ತಾತನ ಕಾಲದಿಂದಲೂ ನಮ್ಮೂರಲ್ಲಿ ನಾವೇ ಫಸ್ಟು ತಗೊಂಡಿರೋಂಥದ್ದು.
ಇವತ್ತು bobby bike ಓಡಿಸೋ ಅದೃಷ್ಟ ನನಗೆ ಸಿಕ್ಕಿದೆ. ಕೀ ನೋಡಿ ಎಷ್ಟು ಯುನಿಕ್ ಆಗಿದೆ. ಈ ತರ ಗಾಡಿ ಮೇಲೆ ಕೂತ್ಕೊಳ್ಳೋದೇ ಒಂಥರ ಮಜಾ. ಜಸ್ಟ್ ಹಿಂಗ್ ಕೀ ಹಾಕಿದ್ರೆ ಸಾಕು, ಗಾಡಿ ಆನ್ ಆಯ್ತು. ಈ ಗಾಡಿಗೆ ಡಬಲ್ ಸ್ಟ್ಯಾಂಡ್ ಅಷ್ಟೇ ಇರೋದು, ಸಿಂಗಲ್ ಸ್ಟ್ಯಾಂಡ್ ಇಲ್ಲ. ಪೆಟ್ರೋಲ್ನ ಆನ್ ಮಾಡ್ಕೋಬೇಕು, ನಿಲ್ಲಿಸಿದಾಗ ಪೆಟ್ರೋಲ್ನ ಆಫ್ ಮಾಡಬೇಕು, ಇಲ್ಲಾಂದ್ರೆ ಇಂಜಿನ್ ರಿಚ್ ಆಗ್ಬಿಡುತ್ತೆ ಬೇಗ. ಈ ಗಾಡಿಗಿರೋದು ಮೂರ್ ಗೇರು, ಒಂದು ಮುಂದೆ ಎರಡು ಹಿಂದೆ. ನ್ಯೂಟ್ಲು ಮಾಡ್ಕೊಂಡೆ ಸ್ಟಾರ್ಟ್ ಮಾಡಬೇಕು ಗಾಡಿನ. ಗೇರ್ ಲಿವರ್ ಮತ್ತೆ ಕಿಕ್ಕರು ಲೆಫ್ಟ್ ಸೈಡ್ ಬರುತ್ತೆ. ಗಾಡಿ ಸೌಂಡು ತಲೆ ಕೆಡಿಸ್ತಿದೆ ಗುರು. ಕೆಲವ್ರಿಗೆ ಎಣ್ಣೆ ಹೊಡೆದ್ರೆ ನೆಶೆ, ನಮಗೆ ಈ ತರ ಗಾಡಿ ಸೌಂಡ್ ಕೇಳಿದ್ರೇನೆ ನೆಶೆ. ಇಲ್ಲೊಂದು ಆಂಟಿಕ್ ಪೀಸ್ ಬುಲೆಟ್ ನಿಂತಿದೆ. ನೆಕ್ಸ್ಟ್ ಏನಾದರೂ ಮಾಡಿ ಈ ಗಾಡಿ ಓಡಿಸ್ಬೇಕು ಗುರು. ಸ್ವಲ್ಪ ಪ್ರಾಬ್ಲಮ್ ಇದೆ ಕಾರ್ಬೊರೇಟರು, ಎಲ್ಲ ಸರಿಯಾಗಲಿ ಈ ಗಾಡಿನೂ ತೋರಿಸ್ತೀನಿ. ಇಲ್ಲೊಂದು ಲೂನಾ ಇದೆ, ಮತ್ತೆ ಇಲ್ಲೆರಡು ಚೀತಾ ಇದೆ ಗುರು, ಹಂಡ್ರೆಡ್ ಮತ್ತೆ ಒನ್ ತರ್ಟಿ ಫೈವ್.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.